ಪ್ರತಿದಿನ ಸಂಜೆಯಾಗುವಾಗ ಶ್ರೀನಾಥ್ ಅವರು ಅಂಗಡಿ ಹತ್ತಿರ ಹೋಗಿ ಬರುತ್ತಿದ್ದರು. ಯಾಕೆಂದರೆ ಮನೆಯಲ್ಲಿ ದಿನವಿಡೀ ಇರುವುದಕ್ಕೆ ಅವರಿಗೆ ಬೇಸರ ಅನಿಸುತ್ತಿತ್ತು. ಅಲ್ಲಿ ತನ್ನ ಸ್ನೇಹಿತರು ಸಿಗುತ್ತಿದ್ದರು. ಅವರೊಂದಿಗೆ ಹರಟೆ ತಮಾಷೆ ಮಾಡಿ ಮನೆಗೆ ಹಿಂದಿರುಗುತ್ತಿದ್ದರು. ಮನೆಗೆ ಬರುತ್ತಲೇ ಶ್ರೀನಾಥ್ ತನ್ನ ಚಪ್ಪಲಿಯನ್ನು ಚಪ್ಪಲಿ ಸ್ಟ್ಯಾಂಡ್ ಮೇಲೆ ಇಟ್ಟು ಒಳಗೆ ಬರುವಷ್ಟು ಸಮಯ ಸೊಸೆಗೆ ಇರಲಿಲ್ಲ. ಹೊರಗಡೆ ಬಂದು, ಮಾವ, ನಿಮಗೆ ರಾತ್ರಿಗೆ ಏನು ತಿಂಡಿ ಮಾಡಲಿ? ಯಾಕಮ್ಮ, ಏನು ಇಷ್ಟು ಅರ್ಜೆಂಟಾಗಿ ಕೇಳುತ್ತಿದ್ದೀಯಾ? ಮಾವ, ರಾತ್ರಿ ಊಟಕ್ಕೆ ನಾವಿಲ್ಲಿ ಇರುವುದಿಲ್ಲ, ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಆಗ ಶ್ರೀನಾಥ್ ಅವರು ಅಂದ್ಕೊಳ್ತಾರೆ, ಇವತ್ತು ಆದಿತ್ಯವಾರನೂ ಅಲ್ಲ, ಯಾವ ಮದುವೆಗೂ ಆಮಂತ್ರಣ ಇಲ್ಲ, ಬೇರೆ ಯಾವುದು ಬರ್ತ್ಡೇ ಪಾರ್ಟಿನೋ ಮತ್ತಿನ್ನೇನೋ ಕಾರ್ಯಕ್ರಮಕ್ಕೆ ಹೋಗುತ್ತಿದ್ದಾರೆ ಎಂದನಿಸುತ್ತೆ. ನಿನ್ನಿಷ್ಟಮ್ಮ, ಯಾವುದಾದರೂ ಮಾಡಿಕೊಡು. ನೀವು ಹೇಳಿ ಮಾವ, ಏನು ಮಾಡಬೇಕು? ಹಾಗಾದರೆ ಎರಡು ರೊಟ್ಟಿ ಮಾಡಮ್ಮ. ಮಾವ, ಬೆಳಿಗ್ಗೆ ಮಾಡಿದ ಎರಡು ರೊಟ್ಟಿ ಇದೆ, ಅದು ಸಾಕಾ ಮಾವ? ಆಗ ಶ್ರೀನಾಥ್, ಅಲ್ಲಮ್ಮ, ಬೆಳಗಿನ ರೊಟ್ಟಿ ಈಗ ಗಟ್ಟಿಯಾಗಿರುತ್ತೆ. ಈ ಹಲ್ಲಿಲ್ಲದ ಮುದುಕ ಆ ರೊಟ್ಟಿಯನ್ನು ಹೇಗೆ ತಿನ್ನಲಿ? ಅಮ್ಮ, ಸಾರು ಏನಾದರೂ ಇದೆಯಾ? ಸಾರು ಇಲ್ಲ ಮಾವ, ಮಧ್ಯಾಹ್ನ ಗಂಜಿಗೆ ಮಾಡಿದ ಸ್ವಲ್ಪ ಪಲ್ಯ ಇದೆ. ನೀವು ಒಬ್ಬರೇ ಅಲ್ಲವಾ ಎಂದು ನಾನು ಅಡುಗೆ ಮಾಡುವುದಕ್ಕೆ ಹೋಗಲಿಲ್ಲ. ಸರಿ ಅಮ್ಮ, ನೀನು ರೊಟ್ಟಿ ಮಾಡಬೇಡ, ಏನಾದರೂ ತರಕಾರಿ ಸಾಂಬಾರು ಮಾಡಿಕೊಡು. ಶ್ರೀನಾಥ್ ಸೊಸೆಗೆ ಕೋಪ ತಡೆಯಕ್ಕೆ ಆಗ್ತಾ ಇಲ್ಲ. ಅವಳು ಅಂದ್ಕೊಂಡಿದ್ಲು, ಮಾವ ಇದ್ದದ್ದೇ ಸಾಕು ಎಂದು ಹೇಳುತ್ತಾರೆ, ತಾನು ಆರಾಮವಾಗಿ ಹೋಗಬಹುದು. ಆದರೆ ಮಾವ ಸಾರು ಮಾಡು ಎಂದಾಗ ಅವಳಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಅಡುಗೆ ಮನೆಗೆ ಹೋಗುತ್ತಾ, ಸಾರು ಮಾಡುವುದೆಂದರೆ ಅಷ್ಟು ಸುಲಭನಾ? ಇವರಿಗೇನು ಗೊತ್ತು ನಾವು ಪಡುವ ಕಷ್ಟ. ಇವರಿಗೆ ಅಲ್ಲಿ ಕೂತು ಸಾರು ಸಾಂಬಾರು ಅಂತ ಹೇಳಲಿಕ್ಕೆ ತುಂಬ ಸುಲಭ. ಈಗ ನಾನು ತೆಂಗಿನಕಾಯಿ ತುರಿಯಬೇಕು, ಮತ್ತೆ ಅದನ್ನು ಗ್ರೈಂಡ್ ಮಾಡಬೇಕು, ತರಕಾರಿಗಳನ್ನು ಹಚ್ಚಬೇಕು, ಪಾತ್ರೆಗಳನ್ನು ತೊಳಿಬೇಕು, ಸ್ಲಾಬನ್ನು ಕ್ಲೀನ್ ಮಾಡಬೇಕು. ಇಷ್ಟು ಮಾಡುವಾಗ ಅಲ್ಲಿ ಸಮಯ ಆಗಿ ಹೋಗುತ್ತೆ ಎಂದು ಬುಸುಗುಟ್ಟುತ್ತಾ ಮೆಲ್ಲ ಮೆಲ್ಲನೆ ಬೈಯುತ್ತಿದ್ದಳು. ನೋಡಮ್ಮ ಸೊಸೆ, ನೀನು ಕಷ್ಟದಲ್ಲಿ ನನಗೆ ಮಾಡಿಕೊಡುವುದು ಬೇಡ. ಇಷ್ಟ ಇದ್ದರೆ ಮಾತ್ರ ಮಾಡಿದರೆ ಸಾಕು. ಇದ್ದದ್ರಲ್ಲಿ ನಾನು ತಿಂದು ಮಲಗುತ್ತೇನೆ. ನೀನು ನನ್ನ ಬಗ್ಗೆ ಚಿಂತೆ ಮಾಡಬೇಡ. ಆಗ ವಾಣಿಗೆ ತುಂಬ ಸಂತೋಷವಾಗುತ್ತೆ. ಅಬ್ಬಾ ದೇವರು, ನೀನು ನನ್ನನ್ನು ಕಾಪಾಡಿದೆ ಒಂದು ಮನಸ್ಸಲ್ಲಿ ಅಂದುಕೊಂಡಳು. ಮಾವ, ನಾನು ಚಹಾ ಮಾಡಿಕೊಡಲೇ? ಬೇಡಮ್ಮ, ನಿನಗೆ ಯಾಕೆ ನನ್ನಿಂದ ತೊಂದರೆ? ಬೇಕಿದ್ರೆ ನಾನು ಮತ್ತೆ ಮಾಡಿ ಕುಡಿಯುತ್ತೇನೆ. ಇಲ್ಲ ಮಾವ, ನಾನು ಮಾಡಿ ಕುಡಿಯಬೇಕು ಎಂದು ಹರಟೆ. ಇಬ್ಬರಿಗೆ ನಾನು ಚಹಾ ಮಾಡಿ ತರುತ್ತೇನೆ ಎಂದಳು ವಾಣಿ.
ಸರಿ ಅಮ್ಮ, ಹಾಗಾದರೆ ಮಾಡು. ಶ್ರೀನಾಥ್ ಬಾತ್ರೂಮಿಗೆ ಹೋಗಿ ಕೈಕಾಲು ಮುಖ ತೊಳೆದು ಬಂದು ಸೋಫಾದಲ್ಲಿ ಕೂತು ಮುಖ ಒರೆಸುತ್ತಾ ತನ್ನ ಹೆಂಡತಿಯನ್ನು ನೆನೆಸಿಕೊಳ್ಳುತ್ತಾರೆ. ನನ್ನ ಹೆಂಡತಿ ಇದ್ದಾಗ ನನಗೆ ಯಾವ ತಿಂಡಿ ಇಷ್ಟ, ಯಾವ ಸಾಂಬಾರು ಇಷ್ಟ ಎಂದು ಕೇಳಿ ಕೇಳಿ ಅಡುಗೆ ಮಾಡುತ್ತಿದ್ದಳು. ಮಧ್ಯಾಹ್ನದ ಊಟಕ್ಕೆ ಹುಳಿ ಸಾಂಬಾರು, ಸಿಹಿ ಸಾಂಬಾರು, ಗಸಿ ಪಲ್ಯ, ತೋವೆ, ಪಪ್ಪಡ, ಉಪ್ಪಿನಕಾಯಿ, ಪಾಯಸ, ಮೊಸರು, ಮಜ್ಜಿಗೆ ಹೀಗೆ ತರತರಹದ ಅಡುಗೆಗಳನ್ನು ಮಾಡಿ ನನಗೆ ನೀಡುತ್ತಿದ್ದಳು. ಈಗ ನನ್ನ ಬಾಯಿಗೆ ಸ್ವಲ್ಪ ಖಾರ ಬೇಕು ಎಂದು ಅನಿಸುತ್ತಿದೆ. ಆದರೆ ಸೊಸೆ ಮಾಡುವ ಅಡಿಗೆ ಎಲ್ಲವೂ ಸಪ್ಪೆಯಾಗಿರುತ್ತೆ. ಏನು ಹೇಳುವ ಹಾಗಿಲ್ಲ, ಮಾತನಾಡುವ ಹಾಗಿಲ್ಲ. ಅದು ಬೇಡ ಇದು ಬೇಡ ಎಂದರೆ ವಾಣಿಗೆ ತುಂಬ ಕೋಪ ಬರುತ್ತೆ. ಕೆಲವೊಂದು ಸಲ ನನ್ನಿಂದ ಸಾಧ್ಯವಿಲ್ಲ ಎಂದು ನೇರವಾಗಿ ಹೇಳುತ್ತಾಳೆ. ಈಗೀಗ ಶ್ರೀನಾಥ್ ಅವರಿಗೆ ಕೋಪ ತುಂಬ ಬರುತ್ತಿತ್ತು. ಕೆಲವೊಂದು ಸಲ ಕೋಪ ಬಂದಾಗ ಬಾಯಿಗೆ ಬಂದ ಹಾಗೆ ಬೈಯುತ್ತಿದ್ದರು. ಬಂದ ಕೋಪ ಬೇಗನೆ ತಣ್ಣಗಾಗಿ ಅಮ್ಮ ಸೊಸೆ ಎಂದು ಕರೆಯುತ್ತ ವಾಣಿಯನ್ನು ಸಮಾಧಾನ ಮಾಡುತ್ತಿದ್ದರು. ಒಳಗಡೆ ಹೋಗಿ ಕುರ್ಚಿಯಲ್ಲಿ ಕೂತು ತನ್ನ ಹೆಂಡತಿಯನ್ನು ನೆನೆದರು. ತನ್ನ ಹೆಂಡತಿ ನನಗೆ ಯಾವುದನ್ನೂ ಕಡಿಮೆ ಮಾಡುತ್ತಿರಲಿಲ್ಲ. ಎಲ್ಲ ಕೆಲಸವನ್ನು ಮಾಡಿಕೊಡುತ್ತಿದ್ದಳು. ನಾನು ಹೇಗೆ ಹೇಳಿದ್ನೋ ಹಾಗೆ ಕೇಳುತ್ತಿದ್ಲು. ಪಾಪ, ನಾನು ಒಂದು ದಿನವಾದರೂ ಅವಳಿಗೆ ಇಷ್ಟ ಬಂದಾಗ ಹೋಟೆಲಿಗೆ ಕರ್ಕೊಂಡು ಹೋಗಿಲ್ಲ. ಆದರೂ ಅವಳು ಏನೂ ಹೇಳುತ್ತಿರಲಿಲ್ಲ. ಎಲ್ಲಾದರೂ ಹೊರಗಡೆ ಹೋಗೋಣವೇ ಎಂದು ಕೇಳಿದರೆ, ಯಾಕ್ರಿ ಈಗ ಸುಮ್ಮನೆ ಹೋಗಿ ಹಣವನ್ನು ಖರ್ಚು ಮಾಡುವುದು, ನಾನು ಮನೆಯಲ್ಲೇ ಅಡುಗೆ ಮಾಡಿದ್ದೇನಲ್ಲ, ಈಗ ಮಾಡಿದ್ದನ್ನು ತಿನ್ನುವ, ಇನ್ನೊಂದು ಸಲ ಬೇಕಿದ್ರೆ ಹೋಗುವ ಎಂದು ಹೇಳುತ್ತಿದ್ದಳು. ಆದರೆ ಇಲ್ಲಿ ನನ್ನ ಸೊಸೆ ಹಾಗಲ್ಲ. ಹೊರಗಡೆ ಹೋಗಬೇಕು ಎಂದು ಅನಿಸಿದಾಗ ಎಷ್ಟು ಅಡಿಗೆ ಮಾಡಿಟ್ಟಿದ್ದರೂ ಅದು ಕೆಟ್ಟು ಹೋಗಿ ಮರುದಿನ ಚೆಲ್ಲಿದ್ರೂ ಪರವಾಗಿಲ್ಲ, ಹೊರಗಡೆ ಹೋಗಲೇಬೇಕು. ನನ್ನ ಗಂಡನ ಹಣ ಉಳಿಯಬೇಕು, ಸುಮ್ಮನೆ ನಾನು ಖರ್ಚು ಮಾಡೋದು ಬೇಡ ಎಂದು ಆಕೆ ಯೋಚಿಸುತ್ತಿರಲಿಲ್ಲ. ನನ್ನ ಹೆಂಡತಿ ಮಂಗಳ ಅಗತ್ಯ ಇದ್ದರೆ ಮಾತ್ರ ಬಟ್ಟೆ ಬರೆಗಳನ್ನು ಖರೀದಿಸುತ್ತಿದ್ದಳು. ನನ್ನಲ್ಲಿ ಬೇಕಾದಷ್ಟು ಹಣ ಆಸ್ತಿ ಇತ್ತು. ಆದರೆ ಯಾವುದನ್ನೂ ಹಾಗೆ ವ್ಯರ್ಥ ಮಾಡಿಲ್ಲ. ಮದುವೆಯಾದ ಪ್ರಾರಂಭದಲ್ಲಿ ಹನಿಮೂನ್ ಹೋಗುವ ಎಂದು ಹೇಳುತ್ತಿದ್ದಳು. ಆಗ ನಾನು ಮದುವೆ ಆದಾಗಲೇ ಹೋಗಲೇಬೇಕೆಂದಿಲ್ಲ, ಮತ್ತೆ ಎಲ್ಲಿಗಾದರೂ ಸುತ್ತಾಡಲು ಹೋಗುತ್ತೇವೆ ಅಲ್ವಾ, ಆಗಲೇ ನಮ್ಮ ಹನಿಮೂನ್ ಮಾಡುವ ಎಂದು ಹೇಳುತ್ತಿದ್ದೆ. ಹಣ ಇದ್ದರೆ ಚಿನ್ನ ತೆಗೀರಿ, ಜಾಗ ತೆಗೀರಿ ಎಂದು ಹೇಳುತ್ತಿದ್ದಳು. ಅದೆಲ್ಲದರ ಮೌಲ್ಯ ಸಮಯ ಹೋದಂತೆ ಹೆಚ್ಚುತ್ತದೆ. ಇದರಿಂದ ನಮಗೆ ಲಾಭವೇ ಹೊರತು ನಷ್ಟವೇನೂ ಇಲ್ಲ ಅನ್ನುತ್ತಿದ್ದಳು. ನಾನು ಆಕೆ ಜೊತೆ ರೊಮ್ಯಾಂಟಿಕ್ ಆಗಿ ಪ್ರೀತಿಯಿಂದ I love you ಎಂದು ಹೇಳಲೇ ಇಲ್ಲ.
ಆಕೆ ನಿಮಗೆ ನನ್ನಲ್ಲಿ ಪ್ರೀತಿ ಇಲ್ವಾ? ಮತ್ತ್ಯಾಕೆ I love you ಹೇಳಬಾರದು? ಒಂದ್ಸಲ ನನ್ನ ಮುಂದೆ ಹೇಳಿರಿ ಎಂದು ಬೇಡಿಕೊಳ್ಳುತ್ತಿದ್ದಳು. ಹೌದು ಹೌದು, I love you ಎಂದು ಹೇಳಿದರೆ ನೀನು ನನ್ನ ತಲೆ ಮೇಲೆ ಬಂದು ಕೂತ್ಕೊಳ್ಳಬಹುದು. ಈಗ ನಿನಗೆ ಗೊತ್ತಾಗುತ್ತಿರುವ ಪ್ರೀತಿನೇ ಸಾಕು. ಆಗ ನನ್ನ ಹೆಂಡತಿ ಮಂಗಳ ಕೋಪದಿಂದ ಮುಖ ತಿರುಗಿಸುತ್ತಿದ್ದಳು. ಎಲ್ಲರೂ ತನ್ನ ಹೆಂಡತಿಯನ್ನು ಫಿಲ್ಮಿಗೆ ಕರ್ಕೊಂಡು ಹೋಗ್ತಾ ಇದ್ರು. ಅಲ್ಲಿ ಅವರು ರೊಮ್ಯಾಂಟಿಕ್ ದಂಪತಿಗಳಾಗಿರ್ತಿದ್ರು. ನಾನು ಯಾವಾಗಲಾದರೂ ಮಂಗಳನನ್ನು ಕರ್ಕೊಂಡು ಹೋದರೂ ಹೆಂಡತಿ ಪಕ್ಕದಲ್ಲಿದ್ದದ್ದನ್ನು ಮರೆತು ಬಿಡುತ್ತಿದ್ದೆ. ಎಲ್ಲರ ಮುಂದೆ ಅತಿಯಾಗಿ ವರ್ತಿಸುವುದು ನನಗೆ ಇಷ್ಟವಾಗುತ್ತಿರಲಿಲ್ಲ. ಈಗ ನಾನು ಮಂಗಳನನ್ನು ಆಲೋಚಿಸುತ್ತಿರುವಾಗ ತನ್ನ ಕಣ್ಣುಗಳು ಗೊತ್ತಿಲ್ಲದಂತೆ ಮುಚ್ಚಿಹೋಯಿತು. ನನ್ನ ಹೆಂಡತಿ ಮಂಗಳ ಕಣ್ಣ ಮುಂದೆ ಬಂದಳು. ರೀ, ಏನು ಮಾಡ್ತಿದ್ದೀರಿ? ಮನಸ್ಸಿಗೆ ಬೇಸರ ಆಗ್ತಾ ಇದೆಯಾ? ನಾನವತ್ತೇ ಹೇಳಿದ್ನಲ್ವಾ, ಎಲ್ಲರಿಗೂ ಅಲ್ಲದಿದ್ದರೂ ನಿಮ್ಮ ನಿಮ್ಮ ಕೆಲಸವನ್ನು ನೀವು ಮಾಡಿ ಕಲಿಯಬೇಕು ಎಂದು. ನನ್ನ ಮಾತನ್ನು ಎಲ್ಲಿ ಕೇಳಿದ್ದೀರಾ? ಈಗ ನೋಡಿ ಎಷ್ಟು ಕಷ್ಟಪಡುತ್ತಿದ್ದೀರಾ. ಒಮ್ಮೆಯಾದರೂ ನಾನು ಅಡುಗೆ ಮನೆಯಲ್ಲಿರುವಾಗ ನೀವು ಬಂದು ನೋಡಿದ್ದೀರಾ? ಈಗ ನಿಮಗೆ ಅಡುಗೆ ಮಾಡಲಿಕ್ಕೆ ಗೊತ್ತಿರುತ್ತಿದ್ದರೆ ಬೇರೆಯವರಲ್ಲಿ ದಮ್ಮಯ್ಯ ಹಾಕಬೇಕಿತ್ತಾ? ಈಗ ನೋಡಿ, ಒಂದು ಲೋಟ ಚಹಾ ಮಾಡಲು ಸಹ ನಿಮಗೆ ಗೊತ್ತಿಲ್ಲ. ಆಗ ನನ್ನ ಸೊಸೆ, ಮಾವ ತೆಗೆದುಕೊಳ್ಳಿ ಚಹಾ. ತಟ್ಟನೆ ಅವರಿಗೆ ಎಚ್ಚರವಾಯಿತು. ಹಾಂ ಕೊಡಮ್ಮ ಎಂದು ನಾನು ಕೈಯಲ್ಲಿ ತೆಗೆದುಕೊಂಡೆ. ಚಹಾ ತುಂಬ ಬಿಸಿ ಬಿಸಿಯಾಗಿತ್ತು. ಅದನ್ನು ತಣಿಸಿ ಕೊಡುವಷ್ಟು ಸಮಯ ಆಕೆಗೆ ಇರಲಿಲ್ಲ. ವಾಣಿ ನೇರವಾಗಿ ಬಾಲ್ಕನಿಗೆ ಹೋಗಿ ನಿಂತು ಚಹಾವನ್ನು ಕುಡಿಯುತ್ತಿದ್ದಳು. ಚಹಾ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಅದಕ್ಕೆ ಶುಂಠಿ ಆಗಲಿ ಏಲಕ್ಕಿ ಆಗಲಿ ಹಾಕದೆ ಕಡಿಮೆ ಸಕ್ಕರೆಯನ್ನು ಹಾಕಿದ್ದಳು. ಅವರಿಗೆ ಈಗೀಗ ಚಹಾದಲ್ಲಿ ಸಿಹಿ ಜಾಸ್ತಿ ಬೇಕು ಎಂದು ಅನಿಸುತ್ತಿತ್ತು. ಸೊಸೆ ಹೋದ ಮೇಲೆ ನಾನೇ ಮಸಾಲ ಚಹಾ ಹಾಕಿ ಚಹಾ ಮಾಡಿ ರೊಟ್ಟಿಯೊಂದಿಗೆ ಕುಡಿಯುತ್ತೇನೆ ಅಂದುಕೊಂಡರು. ಆಗಲೇ ಮೊಮ್ಮಕ್ಕಳು ಟ್ಯೂಷನ್ಗೆ ಹೋಗಿ ಬಂದು ತಾತ ಎಂದು ಓಡಿಕೊಂಡು ಬಂದು ಎರಡೂ ಕಾಲ ತೊಡೆಯಲ್ಲಿ ಇಬ್ಬರೂ ಕೂತ್ಕೊಂಡ್ರು. ತಾತ ತಾತ ಒಟ್ಟಿಗೆ ಆಟಾಡೋಣ ಬಾ ಎಂದು ಎರಡು ಕೈಯನ್ನು ಹಿಡಿದುಕೊಂಡು ಹೊರಗಡೆ ಹೋಗಲು ಬಾ ತಾತ ಎಂದು ಹೇಳುತ್ತಿದ್ದರು. ನನಗೆ ಮೊಮ್ಮಕ್ಕಳು ಅಂದರೆ ಪಂಚಪ್ರಾಣ. ಅವರ ಜೊತೆ ಆಟ ಆಡುವಾಗ ಮಗುವಾಗಿ ಬಿಡುತ್ತಿದ್ದರು, ಸಂತೋಷವಾಗಿರುತ್ತಿದ್ದರು. ಪೇಟೆಗೆ ಹೋಗಿ ಬರುವಾಗ ತನ್ನ ಮುದ್ದಿನ ಮೊಮ್ಮಕ್ಕಳಿಗೆ ಏನಾದರೂ ತರದೆ ಬರುವುದೇ ಇಲ್ಲ. ಒಂದು ವೇಳೆ ತರದಿದ್ದರೆ ತಾತ ಚಾಕ್ಲೇಟ್ ಎಲ್ಲಿ, ಯಾಕೆ ಬಿಟ್ಟು ಬಂದಿದ್ದೀಯಾ, ನನಗೆ ಬೇಕು, ನಮಗೆ ಬೇಕು ಎಂದು ಅವರಿಗೆ ಹೊಡೆಯಲು ಬರ್ತಾ ಇದ್ರು. ಕೆಲವೊಂದು ಸಲ ಬಿದ್ದು ಬಿದ್ದು ನೆಲದಲ್ಲಿ ಹೊರಳಾಡಿ ಅಳುತ್ತಿದ್ದರು.
ಆಗ ಬಾಲ್ಕನಿಯಲ್ಲಿ ನಿಂತು ಚಹಾ ಕುಡಿಯುತ್ತಿದ್ದ ವಾಣಿ, ಮಕ್ಕಳೇ ಎಲ್ಲಿಗೆ ಹೋಗ್ತಾ ಇದ್ದೀರಿ, ಬೇಗ ಬೇಗ ಸ್ನಾನಕ್ಕೆ ಬನ್ನಿ, ತಿಂಡಿ ಮತ್ತು ಹಾರ್ಲಿಕ್ಸ್ ಬೇಗ ಕುಡಿದು ಮುಗಿಸಿ ಮತ್ತೆ ಸ್ನಾನ ಮಾಡಿ ಹೊರಡಬೇಕು, ನಮಗೆ ಪಾರ್ಟಿಗೆ ಹೋಗಲಿಕ್ಕಿದೆ. ಅಮ್ಮ ಸ್ವಲ್ಪ ತಾತನ ಜೊತೆ ಆಟ ಆಡ್ತೇವೆ, ಸ್ವಲ್ಪ ನಿಲ್ಲಮ್ಮ. ಸರಿ, ನೀವಿಲ್ಲಿ ಆಟ ಆಡ್ತಾ ಇರಿ, ನಾನು ನಿಮ್ಮನ್ನು ಬಿಟ್ಟು ಹೋಗ್ತೇನೆ. ಆಗ ಅವರು ಅಳುತ್ತಾ ತಿಂಡಿ ತಿನ್ನಲು ಹೋಗುತ್ತಿದ್ದರು. ಶ್ರೀಕಾಂತ್ ಅವರಿಗೆ ಬೇಕಾದಷ್ಟು ಆಸ್ತಿ ಇತ್ತು. ಅವರ ಹೆಸರಲ್ಲಿ ಮನೆ ಇತ್ತು. ಅದು ಮಗನ ಹೆಸರಿಗೆ ಮಾಡಿರಲಿಲ್ಲ. ಅಕೌಂಟ್ ಬ್ಯಾಲೆನ್ಸ್ ಚೆನ್ನಾಗಿತ್ತು. ಅಷ್ಟೆಲ್ಲ ಇದ್ರೂ ತನಗೆ ಕೊಡೋ ಮರ್ಯಾದೆ ಇಷ್ಟೇ. ಹಾಗಾದರೆ ಏನೂ ಇಲ್ಲದ ಪಾಪ ಬಡಪಾಯಿ ಅತ್ತೆ ಮಾವನ ಸ್ಥಿತಿ ಹೇಗಿರಬಹುದು ಎಂದು ಶ್ರೀಕಾಂತ್ ಅಂದುಕೊಂಡಿರುತ್ತಾರೆ. ನಾನು ಮಂಗಳನನ್ನು ಇಷ್ಟಪಟ್ಟು ಮದುವೆಯಾಗಿದ್ದೆ. ಇಷ್ಟ ಅಂದರೆ ನಾವಿಬ್ಬರೇ ಮಾತುಕತೆ ನಡೆಸಿ ಅಲ್ಲ. ನಾನು ಒಂದು ದಿನ ನನ್ನ ಗೆಳೆಯನ ಜೊತೆ ಅವನ ಕುಟುಂಬಸ್ಥರ ಮನೆಗೆ ಹೋದಾಗ ಈಕೆಯನ್ನು ನೋಡಿದ್ದೆ. ಯಾಕೋ ಗೊತ್ತಿಲ್ಲ, ನನ್ನ ಮನಸ್ಸಿಗೆ ತುಂಬ ಹಿಡಿಸಿದಳು. ನಾನು ಮದುವೆಯಾದರೆ ಮಂಗಳನನ್ನೇ ಮದುವೆಯಾಗಬೇಕು ಎಂದು ಅಂದುಕೊಂಡೆ. ಯಾವುದೇ ಜಾತಿ ಅಡ್ಡಿ ಬರಲಿಲ್ಲ. ಅವತ್ತಿನ ಕಾಲಕ್ಕೆ ತಕ್ಕಂತೆ ವಿದ್ಯಾಭ್ಯಾಸ ಮಾಡಿದ್ದಳು. ಅವರೇನು ಶ್ರೀಮಂತರಲ್ಲ, ಮಧ್ಯಮ ಕುಟುಂಬದವರು. ನಾನು ಬಟ್ಟೆ ವ್ಯಾಪಾರವನ್ನು ಮಾಡುತ್ತಿದ್ದೆ. ಇದರಿಂದ ನನ್ನ ಸ್ವಂತ ಆಸ್ತಿ ಜಾಸ್ತಿ ಆಗುತ್ತಿತ್ತು. ನಾನು ಮನೆಯಲ್ಲಿ ಬಂದು ಹೇಳಿದಾಗ ತನ್ನ ತಂದೆ ತಾಯಿ ಯಾರು ಎಂದು ನೋಡಿ ಅವಳ ಅಪ್ಪ ಅಮ್ಮನ ಜೊತೆ ಮಾತನಾಡಿದರು. ಎಲ್ಲರಿಷ್ಟದಂತೆ ನಮಗೆ ಮದುವೆ ದಿನವನ್ನು ಗೊತ್ತುಪಡಿಸಿದರು. ನನ್ನ ಅಪ್ಪ ಅಮ್ಮನಿಗೆ ಮಂಗಳ ಎಂದರೆ ತುಂಬ ಅಚ್ಚುಮೆಚ್ಚು. ಅವಳಿಗಷ್ಟೇ ಅತ್ತೆ ಮಾವ ಅಂದರೆ ಎಲ್ಲಿಲ್ಲದ ಪ್ರೀತಿ ಗೌರವ. ನಾನು ಏನಾದರೂ ಅಪ್ಪ ಅಮ್ಮನ ಜೊತೆ ಜೋರಾಗಿ ಮಾತನಾಡಿದರೆ ಆ ದಿನ ಪೂರ್ತಿ ನನ್ನ ಜೊತೆ ಮಾತನಾಡುತ್ತಿರಲಿಲ್ಲ, ಮುನಿಸಿಕೊಳ್ಳುತ್ತಿದ್ದಳು. ಆಕೆ ಹೇಳುತ್ತಿದ್ದಳು, ನೀವು ನನಗೆ ಏನು ಬೇಕಾದರೂ ಮಾಡಿ, ಏನನ್ನು ಬೇಕಾದರೂ ಹೇಳಿ, ಆದರೆ ನಿಮ್ಮ ಅಪ್ಪಮ್ಮನಿಗೆ ಏನು ಹೇಳಬಾರದು. ನನ್ನನ್ನು ಮದುವೆಯಾಗುವುದಕ್ಕಿಂತ ಮುಂಚೆ ನೀವು ಅಪ್ಪ ಅಮ್ಮನ ಜೊತೆ ಹೇಗೆ ಮಾತನಾಡುತ್ತಿದ್ದೀರಿ ಅನ್ನುವ ಪ್ರಶ್ನೆ ಬರುವುದಿಲ್ಲ. ಮದುವೆಯಾದ ಮೇಲೆ ನೀವು ಮಾತನಾಡಿದರೆ ಅದು ನೀವು ಮಾತನಾಡಿದ್ದು ಎಂದು ಅವರು ಅಂದುಕೊಳ್ಳುವುದಿಲ್ಲ. ಆತ ಹೆಂಡತಿಯ ಮಾತನ್ನು ಕೇಳಿ ಮಾತನಾಡುತ್ತಿದ್ದಾನೆ ಎಂದು ಹೇಳುತ್ತಾರೆ. ನನ್ನ ಅತ್ತೆ ಮಾವ ಅಂಥವರಲ್ಲ, ಆದರೆ ಅದಕ್ಕೆ ನಾವು ಅವಕಾಶ ಮಾಡಿಕೊಡಬಾರದು ಎಂದು ನನಗೆ ಬುದ್ಧಿ ಹೇಳುತ್ತಿದ್ದಳು. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ದೇವರಿಗೆ ಪ್ರಾರ್ಥನೆ ಮಾಡಿ ಎರಡು ಲೋಟ ಬಿಸಿಯಾದ ಚಹಾ ಮಾಡಿ, ಅತ್ತೆ ಮಾವ ಎದ್ದೇಳಿ, ನಾನಿಲ್ಲಿ ಚಹಾ ಇಟ್ಟಿದ್ದೇನೆ, ಮುಖ ತೊಳೆದು ಕುಡಿಯಿರಿ ಎಂದು ಹೇಳುತ್ತಿದ್ದಳು. ತನ್ನ ಕೋಣೆಗೆ ಬಂದು ನನಗೆ ಎರಡು ಬೈದು, ಅಲ್ಲರೀ ಎಷ್ಟು ಹೊತ್ತು ಎಂದು ನೀವು ಮಲಗುತ್ತೀರಾ, ನಿಮಗೆ ಮಲಗಿದಷ್ಟು ಸಾಕಾಗುವುದಿಲ್ಲ ಎಂದು ಮುದ್ದಿನಿಂದ ರೊಮ್ಯಾಂಟಿಕ್ ಆಗಿ ಹೇಳುತ್ತಿದ್ದಳು.
ಆಗ ನಾನು ಆಕೆ ಕೈ ಹಿಡಿದು ಎಳೆಯುತ್ತಿದ್ದೆ. ಆಗ ಮಂಗಳ ನನ್ನಿಂದ ಕೈಯನ್ನು ಬಿಡಿಸಿ, ಸಾಕು ಸಾಕು, ಬೆಳಗಾಗಿದೆ, ಬೇಗನೆ ತಿಂಡಿ ತಿಂದು ಹೊರಡಬೇಕು. ನಿಮಗೆ ಸ್ವಲ್ಪ ಬೇಗ ಎದ್ರೆ ಏನಾಗುತ್ತೆ? ಮನೆ ಸುತ್ತಮುತ್ತ ಏನಾದರೂ ಕೆಲಸ ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದಲ್ವಾ? ಎಷ್ಟು ಹೇಳಿದರೂ ನಿಮಗೆ ಅರ್ಥನೇ ಆಗುತ್ತಿಲ್ಲ. ಮಂಗಳ ಬೆಳಿಗ್ಗೆ ಏಳು ಗಂಟೆಗೆ ತನ್ನ ಎಲ್ಲ ಕೆಲಸವನ್ನು ಮುಗಿಸುತ್ತಿದ್ದಳು. ಮತ್ತೆ ಅಡುಗೆ ಕೆಲಸ ಶುರು ಮಾಡುತ್ತಿದ್ದಳು. ನಾನು ಎಂಟು ಗಂಟೆಗೆ ಎದ್ದು ಸ್ನಾನ ಮಾಡಿ ದೇವರಿಗೆ ಕೈ ಮುಗಿದು ತಿಂಡಿ ತಿನ್ನಲು ಎಲ್ಲರೂ ಒಟ್ಟಿಗೆ ಸೇರುತ್ತಿದ್ದೆವು. ಇಬ್ಬರು ಮಕ್ಕಳು, ಅಪ್ಪ, ಅಮ್ಮ ಮತ್ತು ನಾನು ಎಲ್ಲರೂ ಟೇಬಲಲ್ಲಿ ಇಟ್ಟು ಒಟ್ಟಿಗೆ ತಿನ್ನುತ್ತಿದ್ದೆವು. ಮಂಗಳ ನಮಗೆ ಎಲ್ಲರಿಗೂ ಬಡಿಸುತ್ತಿದ್ದಳು. ಆಕೆ ನಮ್ಮದೆಲ್ಲ ತಿಂಡಿ ಆದ ನಂತರ ಮತ್ತೆ ತಿನ್ನುತ್ತಿದ್ದಳು. ಮಕ್ಕಳನ್ನು ರೆಡಿ ಮಾಡಿಸಿ ಶಾಲೆಗೆ ಕಳುಹಿಸಿ ಮತ್ತೆ ಸ್ವಲ್ಪ ರಿಲ್ಯಾಕ್ಸ್ ಮಾಡುತ್ತಿದ್ದಳು. ಆಕೆ ಜೊತೆಗೆ ಹೊಲಿಗೆ ಯಂತ್ರ ಇತ್ತು. ತಾನು ಬಟ್ಟೆ ವ್ಯಾಪಾರ ಮಾಡುತ್ತಿರುವುದರಿಂದ ಆಕೆ ಸಮಯ ಸಿಕ್ಕಾಗ ಏನಾದರೂ ಹೊಲಿದು ಕೊಡುತ್ತಿದ್ದಳು. ಇದರಿಂದ ಅವಳಿಗೆ ಸ್ವಲ್ಪ ಆದಾಯ ಬರುತ್ತಿತ್ತು. ಅದನ್ನು ಉಳಿತಾಯ ಮಾಡಿ ಮಗಳಿಗೆ ಚಿನ್ನ ಮಾಡುತ್ತಿದ್ದಳು. ಮಕ್ಕಳು ಬೆಳೆದು ದೊಡ್ಡವರಾದರು. ಮಗಳಿಗೆ ಮದುವೆ ಮಾಡಿಕೊಡಲಾಯಿತು. ಮಗ ಕೆಲಸದಲ್ಲಿದ್ದ. ಮಂಗಳಳಿಗೂ ವಯಸ್ಸು ಆಗ್ತಾ ಇತ್ತು. ಅವಳ ಆರೋಗ್ಯನೂ ಸರಿ ಇರುತ್ತಿರಲಿಲ್ಲ. ಒಂದು ದಿನ ನಾವು ಮಗನ ಹತ್ತಿರ ಮಾತನಾಡಿದ್ವಿ. ಮಗನೇ, ನೀನು ಮದುವೆಯಾಗಬೇಕು. ಅಮ್ಮನಿಗೆ ಮನೆ ಕೆಲಸದಲ್ಲಿ ಕಷ್ಟವಾಗುತ್ತಿದೆ. ಅದೂ ಅಲ್ಲದೆ ಮಂಡಿ ನೋವು ಶುರು ಆಗಿದೆ. ಜಾಸ್ತಿ ಹೊತ್ತು ನಿಂತುಕೊಳ್ಳಲು ಸಾಧ್ಯವಿಲ್ಲ. ಆಗ ಅಪ್ಪ, ನಾನು ಈಗ ಕೆಲಸಕ್ಕೆ ಸೇರಿದಷ್ಟೇ, ನನ್ನಲ್ಲಿ ಕೂಡಿಟ್ಟಿರುವ ಹಣ ಇಲ್ವಲ್ಲಪ್ಪ. ನಿನ್ನತ್ರ ಇಲ್ಲದಿದ್ದರೆ ಏನು, ನಮ್ಮತ್ರ ಇದೆಯಲ್ಲ. ನಮ್ಮಲ್ಲಿದ್ದ ಸ್ವತ್ತು ನಿನಗೇನೆ ಅಲ್ವಾ? ನೀನು ಮದುವೆ ಖರ್ಚುಗಳ ಬಗ್ಗೆ ಯೋಚನೆ ಮಾಡಬೇಡ. ಬಟ್ಟೆ ಬರೆಯಿಂದ ಹಿಡಿದು ಎಲ್ಲ ಖರ್ಚನ್ನು ನಾವು ನೋಡುತ್ತೇವೆ ಎಂದು ಬರುವ ಸೊಸೆಗೆ ಚಿನ್ನವನ್ನೆಲ್ಲ ಖರೀದಿಸಿಟ್ಟೆವು. ಒಂದು ಹುಡುಗಿಯನ್ನು ನೋಡಿ ಮಾತುಕತೆ ಮಾಡಿ ಮದುವೆಗೆ ದಿನವನ್ನು ನಿಗದಿಪಡಿಸಲಾಯಿತು. ಸೊಸೆಗೆ ಚಿನ್ನ ತೆಗೆಯುವಾಗ ನಾನು ಮಂಗಳಳಿಗೆ ನಾಲ್ಕು ಬಳೆ, ಮಗಳಿಗೆ ಮತ್ತು ಮೊಮ್ಮಗಳಿಗೆ ಬ್ರಾಸ್ಲೆಟ್ ತೆಗೆಸಿದೆ. ಮಂಗಳ ಮಗನಿಗೆ ಚಿನ್ನ ತೆಗೆಯುವಾಗ ನಿಮಗೆ ಒಂದು ಉಂಗುರ ತೆಗೀರಿ ಎಂದು ಒತ್ತಾಯ ಮಾಡಿದಳು. ಬೇಡ ಮಂಗಳ, ನನ್ನಲ್ಲಿ ಈಗಾಗಲೇ ಎರಡು ಉಂಗುರ ಇದೆಯಲ್ಲ ಎಂದು ನಾನು ಹೇಳಿದರೆ ಆಕೆ ಕೇಳಲಿಲ್ಲ. ಅವಳ ಪ್ರೀತಿಗೋಸ್ಕರ ಒಂದು ಉಂಗುರ ತೆಗೆದೆವು. ಎಲ್ಲರಿಗೂ ಅಂದ ಚಂದದ ಬಟ್ಟೆಗಳನ್ನು ತೆಗೆಯಲಾಯಿತು. ಒಂದು ದಿನ ಮದುವೆ ನಡೆದೇ ಹೋಯಿತು. ಮದುವೆ ದಿನ ಮದುಮಗಳು ಮನೆಗೆ ಪ್ರವೇಶಿಸಿದಳು. ತುಂಬ ಸಂತೋಷದಿಂದ ದಿನಗಳು ನಡೆಯುತ್ತಿತ್ತು. ಅತ್ತೆ ಸೊಸೆ ಚೆನ್ನಾಗಿದ್ರು. ಅತ್ತೆ ಸೊಸೆಗೆ ಸಹಾಯ ಮಾಡಲೆಂದು ಮನೆ ಕೆಲಸ ಮಾಡುತ್ತಿದ್ದಳು. ಮಗ ಹೇಳುತ್ತಿದ್ದ, ಅಮ್ಮ ನಿನ್ನ ಆರೋಗ್ಯ ಸರಿ ಇಲ್ಲ ತಾನೆ, ಬಿಡು, ಎಲ್ಲವೂ ಆಕೆ ಮಾಡುತ್ತಾಳೆ, ನೀನು ಸುಮ್ಮನೆ ಕೂತ್ಕೋ ಅಮ್ಮ. ಇದನ್ನು ಕೇಳುತ್ತಿದ್ದ ನನ್ನ ಸೊಸೆ ವಾಣಿ ಕೋಪಗೊಳ್ಳುತ್ತಿದ್ದಳು. ತನ್ನ ಗಂಡನಿಗೆ ಅಮ್ಮನ ಕಷ್ಟ ಮಾತ್ರ ಗೊತ್ತಾಗುತ್ತೆ, ನನಗೆ ಎಷ್ಟು ಕಷ್ಟ ಆಗುತ್ತೆ ಎಂದು ಚಿಂತಿಸುವುದಿಲ್ಲ. ನಾನೇನು ನಮ್ಮನೆ ಕೆಲಸದಾಳ?
ಬೆಳಿಗ್ಗೆ ಎದ್ದು ಕತ್ತಲಾಗುವ ತನಕ ಕೆಲಸವನ್ನು ಮಾಡಲು ಎಂದು ತನ್ನಷ್ಟಕ್ಕೆ ಹೇಳುತ್ತಿದ್ದಳು. ಆದರೆ ಮಗ ಏನು ಮಾತನಾಡದೆ ಸುಮ್ಮನಾಗುತ್ತಿದ್ದ. ಆದರೆ ನನ್ನ ಹೆಂಡತಿಗೆ ಇದನ್ನು ಕೇಳಿ ಬೇಸರವಾಗುತ್ತಿತ್ತು. ಅದಕ್ಕೋಸ್ಕರ ಆರೋಗ್ಯ ಸರಿ ಇಲ್ಲದಿದ್ದರೂ ಎದ್ದು ಮನೆ ಕೆಲಸ ಮಾಡುತ್ತಿದ್ದಳು. ಹೀಗಿರುವಾಗ ಒಂದು ದಿನ ಜ್ವರ ಬರುತ್ತದೆ. ರೀ, ನನಗೆ ಜ್ವರ ಬರುತ್ತಿದೆ, ಸ್ವಲ್ಪ ನನ್ನ ತಲೆಯನ್ನು ಮುಟ್ಟಿ ನೋಡಿ, ಬಿಸಿಯಾಗಿದೆ ಎಂದು ನೋಡಿ, ಕೈಕಾಲುಗಳೆಲ್ಲ ನೋವುತ್ತಿದೆ ಎಂದು ಹೇಳಿದಳು. ಹಾಂ, ಜ್ವರ ಬರುವುದಾಗಿರಬಹುದು. ನಾನು ನನ್ನ ಮಗ ಅರುಣನಲ್ಲಿ, ಮಗ ಅರುಣ್, ಅಮ್ಮನಿಗೆ ಜ್ವರ ಬರುತ್ತಿದೆ, ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಪ್ಪ ಎಂದು ಹೇಳಿದಾಗ, ಅಪ್ಪ ಅದು ಈಗ ಎಲ್ಲ ಕಡೆಯೂ ವೈರಲ್ ಜ್ವರ ಇದೆ, ಅದಕ್ಕೆಲ್ಲ ಆಸ್ಪತ್ರೆಗೆ ಹೋಗಬೇಕೆಂದಿಲ್ಲ, ಪ್ಯಾರಾಸಿಟಮಲ್ ಮಾತ್ರೆ ಕುಡಿದರೆ ಸಾಕು ಎಂದು ಹೇಳಿ ಹೋದನು. ಆಗ ಸೊಸೆ ಮಾವ ನನ್ನ ಜೊತೆ ಮೂರು ಪ್ಯಾರಾಸಿಟಮಲ್ ಮಾತ್ರೆ ಇದೆ ಎಂದು ಇದನ್ನು ಅತ್ತೆಗೆ ಕೊಡಿ ಎಂದು ಹೇಳಿದಳು. ನಾನು ಆಕೆಗೆ ತಿಂಡಿ ಆದ ನಂತರ ಕೊಟ್ಟು ಬಿಟ್ಟೆ. ಎರಡು ದಿನ ಕಳೆದರೂ ಮಂಗಳಳಿಗೆ ಜ್ವರ ಕಡಿಮೆ ಆಗಲಿಲ್ಲ. ಸಂಜೆ ಮನೆಗೆ ಬಂದ ಮಗನಲ್ಲಿ ಹೇಳಿದೆ, ಮಗನೇ ಅಮ್ಮನಿಗೆ ಜ್ವರ ಕಡಿಮೆ ಆಗಲಿಲ್ಲ. ಅದಕ್ಕೆ ಮಗ, ಹೌದಪ್ಪ, ನಾಳೆ ಬೆಳಿಗ್ಗೆ ನಾನು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತೀನಿ ಅಪ್ಪ. ಸರಿ. ನಾನು ಮಂಗಳಳ ಹಣೆಗೆ ಬಟ್ಟೆ ಒದ್ದೆ ಮಾಡಿ ಇಟ್ಟೆ. ರಾತ್ರಿ ಇಡೀ ಮಂಗಳ ನರಳಾಡುತ್ತಿದ್ದಳು. ಸೊಸೆಯನ್ನು ಮತ್ತು ಮಗನನ್ನು ಕರೆದೆ. ಅವರು ಬಂದು ಈಗ ಈ ಮಾತ್ರೆಯನ್ನು ಕುಡಿಯಿರಿ, ಬೆಳಗಾಗಲಿ ಆಸ್ಪತ್ರೆಗೆ ಹೋಗೋಣ ಎಂದು ಹೇಳಿ ಕೋಣೆಗೆ ಹೋಗಿ ಮಲಗಿದರು. ನಾನು ನಿದ್ದೆ ಮಾಡದೆ ರಾತ್ರಿ ಪೂರ್ತಿ ಅವಳನ್ನು ಕರೆಯುತ್ತಾ ಮಂಗಳ ಮಂಗಳ ನೋಡು, ಇಲ್ಲಿ ಕಣ್ಣು ತೆರೆ, ನೀರು ಕುಡಿ ಎಂದು ಆರೈಕೆ ಮಾಡುತ್ತಿದ್ದೆ. ಆಕೆ ಅರ್ಧ ಕಣ್ಣು ತೆರೆದು ನೋಡುತ್ತಿದ್ದಳು. ಮಂಗಳ, ಏನಾಗ್ತಿದೆ ನೋಡು ಇಲ್ಲಿ, ಹೇಗೂ ಬೆಳಿಗ್ಗೆ ನಾಲ್ಕು ಗಂಟೆ ಆಯಿತು. ಹೋಗಿ ಮಗನನ್ನು ಕರೆದೆ. ಮಗನೇ, ಗಂಟೆ ನಾಲ್ಕು ಆಗಿದೆ, ಅಮ್ಮನಿಗೆ ಏನೂ ಗೊತ್ತಾಗುತ್ತಾ ಇಲ್ಲ, ಬಾ ಮಗನೇ ನಾವು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ. ಅಪ್ಪ, ಅಲ್ಲಿ ಈಗ ಡಾಕ್ಟರ್ಸ್ಗಳು ಇಲ್ಲ, ಬೆಳಿಗ್ಗೆ ಏಳು ಗಂಟೆ ಆಗಲಿ ಎಂದ. ನಾನು ಏನು ಮಾಡುವ ಸ್ಥಿತಿಯಲ್ಲಿರದೆ ಹಾಗೇನೆ ಮಂಗಳಳ ಹತ್ತಿರ ಹೋದೆ. ಆಕೆ ಮೆಲ್ಲನೆ, ರೀ ನೀವು ಮಲಗಿ ಎಂದು ಹೇಳಿದಳು. ಇನ್ನು ಸ್ವಲ್ಪ ಹೊತ್ತು ಇರುವುದರಿಂದ ನಾನು ಮಲಗುವುದಿಲ್ಲ ಅಂದುಕೊಂಡೆ. ಅವಳ ಬಗ್ಗೆನೇ ಚಿಂತಿಸುತ್ತಾ ಗೋಡೆಗೆ ತಲೆಯನ್ನು ಬಾಗಿಸಿದೆ. ನನಗೆ ಅರಿವೇ ಬಾರದ ಹಾಗೆ ನಿದ್ದೆ ಬಂದು ಬಿಟ್ಟಿತು. ಎಚ್ಚರವಾಗಿ ನೋಡುವಾಗ ಗಂಟೆ ಏಳು ಮೂವತ್ತು ಆಗಿತ್ತು. ಅಯ್ಯೋ ದೇವರೇ, ಮಂಗಳಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಿದೆ ಅಲ್ವಾ ಎಂದುಕೊಂಡು ಮಂಗಳ ಮಂಗಳ ಎಂದು ಕರೆದೆ. ಆದರೆ ನನ್ನ ಮಂಗಳ ಯಾವ ಶಬ್ದನೂ ಮಾಡುತ್ತಿರಲಿಲ್ಲ. ನರಳಾಟನೇ ಇರಲಿಲ್ಲ, ಮೈ ಬಿಸಿಯೂ ಇರಲಿಲ್ಲ. ಏನಾಯಿತು ಎಂದು ನನಗೆ ಗೊತ್ತಾಗ್ತಾನೇ ಇರಲಿಲ್ಲ. ಮಗನೇ ಎಂದು ಜೋರಾಗಿ ಕಿರುಚಿದೆ. ಅವರೆದ್ದು ಓಡಿಕೊಂಡು ಬಂದರು. ಆದರೆ ನನ್ನ ಹೆಂಡತಿ ನನ್ನನ್ನು ಬಿಟ್ಟು ಹೋಗಿಬಿಟ್ಟಳು.
ಮಗ ಮತ್ತು ಸೊಸೆ ಅಯ್ಯೋ ಅಮ್ಮ, ನಮ್ಮನ್ನು ಬಿಟ್ಟು ಹೊರಟು ಹೋದಿಯಾ ಎಂದು ಗಳಗಳನೆ ಅತ್ತರು. ರಾತ್ರಿಯೇ ನನ್ನ ಹೆಂಡತಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದರೆ ನನ್ನ ಹೆಂಡತಿ ಮಂಗಳ ಬದುಕಿ ಉಳಿಯುತ್ತಿದ್ಲು. ನನ್ನ ಹೆಂಡತಿಯ ಅಂತ್ಯ ಸಂಸ್ಕಾರ ಎಲ್ಲವೂ ಮುಗಿಯಿತು. ಕಾರ್ಯಕ್ರಮವೂ ಮುಗಿಯಿತು. ನಾನು ಏಕಾಂಗಿಯಾಗಿ ಬಿಟ್ಟೆ. ಆಕೆ ಮುತ್ತೈದೆಯಾಗಿ ಸತ್ತು ಹೋದಳು. ಆ ದಿನದಿಂದ ನನ್ನ ವ್ಯಥೆ ಹೇಳತೀರದು. ಗಂಡ ಸತ್ತು ಹೋದರೆ ಮಕ್ಕಳಿಂದ ಹೆತ್ತ ತಾಯಿಗೆ ಸಿಗುವಷ್ಟು ಪ್ರೀತಿ, ಗೌರವ, ಭಯ ಹೆಂಡತಿ ಸತ್ತ ಮೇಲೆ ಗಂಡನಿಗೆ ಸಿಗುವುದೇ ಇಲ್ಲ. ಸಾಯುವುದಾದರೆ ಹೆಂಡತಿಗಿಂತ ಮೊದಲು ನಾವು ಸಾಯಬೇಕು. ಹೆಂಡತಿ ಸತ್ತು ಮಕ್ಕಳ ಜೊತೆ ಬದುಕುವಂತಹ ಜೀವನ ಯಾವ ನಾಯಿಗೂ ಬೇಡ. ನಾನು ನನ್ನ ಹೆಂಡತಿಯನ್ನು ಎಷ್ಟು ಕೂಗಿದರೂ, ಎಷ್ಟು ಅತ್ತರೂ, ಎಷ್ಟು ಬೇಡಿಕೊಂಡರೂ ಆಕೆ ತಿರುಗಿ ಬರಲೇ ಇಲ್ಲ. ಶ್ರೀನಾಥ್ ಅವರಿಗೆ ತಟ್ಟನೆ ಹೊರಗಡೆಯಿಂದ ಏನೋ ಒಂದು ಶಬ್ದ ಕೇಳುತ್ತೆ. ಶ್ರೀನಾಥ್ ಅವರ ಕಣ್ಣಲ್ಲಿ ಕಣ್ಣೀರು ತುಂಬಿ ಹರಿಯುತ್ತಿತ್ತು. ಶ್ರೀನಾಥ್ ಅವರಿಗೆ ತುಂಬಾ ಬೇಸರವಾಗುತ್ತಿತ್ತು. ಅದಕ್ಕೋಸ್ಕರ ಟಿವಿ ಆನ್ ಮಾಡಿ ನ್ಯೂಸ್ ನೋಡಲು ಚಾನೆಲ್ ಚೇಂಜ್ ಮಾಡಿದರು. ಮಾಧ್ಯಮದವರು ಯಾವುದೋ ಹೋಟೆಲಲ್ಲಿ ಪಾರ್ಟಿ ಇರೋ ಕಡೆ ಹೋಗಿ ಒಬ್ಬರತ್ರ ಮಾತನಾಡುತ್ತಿದ್ದರು. ಏನದು, ಯಾವ ಪಾರ್ಟಿದು ಎಂದು ನಾನು ಚಿಂತಿಸಿದೆ. ಅಂದು ಪ್ರೇಮಿಗಳ ದಿನ, ಫೆಬ್ರವರಿ ಹದಿನಾಲ್ಕು. ಎಲ್ಲರೂ ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸಿದ್ದರು. ನಾನು ಕೂಡ ನನ್ನ ಮಗ ಮತ್ತು ಸೊಸೆಯನ್ನು ಗಮನಿಸಿರಲಿಲ್ಲ. ಮತ್ತೆ ಗೊತ್ತಾಯಿತು ಅವರು ಕೂಡ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿದ್ದರು. ಹೋ, ಇವರು ಹೋದದ್ದು ಎಂಗೇಜ್ಮೆಂಟ್ ಫಂಕ್ಷನ್ ಅಲ್ಲ, ಮೆಹಂದಿ ಅಲ್ಲ, ಮುಂಜಿನೂ ಅಲ್ಲ. ಇವರು ಹೋದದ್ದು ಪ್ರೇಮಿಗಳ ದಿನವನ್ನು ಆಚರಿಸುವುದಕ್ಕಾಗಿ. ಇವತ್ತಿನ ಕಾಲದ ಮಕ್ಕಳು ಭಾಗ್ಯವಂತರು, ಪ್ರತಿಯೊಂದು ದಿನವನ್ನು ಆಚರಿಸುತ್ತಿದ್ದಾರೆ. ಆದರೆ ಅಂದು ನಾವು ಪ್ರೇಮಿಗಳ ದಿನವನ್ನು ಹೆಂಡತಿಯರು ಗಂಡನಿಗೆ ಪಾದ ಪೂಜೆ ಮಾಡಿ ಆಶೀರ್ವಾದ ಪಡೆಯುತ್ತಿದ್ದರು. ಈಗಿನ ಕಾಲದ ಮಕ್ಕಳು ಹಾಗಲ್ಲ. ಗಿಫ್ಟ್, ಕೇಕ್ ಅದು ಇದು ಎಂದು ದಿನವನ್ನು ವ್ಯರ್ಥ ಮಾಡುತ್ತಿದ್ದಾರೆ. ತಾಳಕ್ಕೆ ಕುಣಿಯುವ ಗಂಡ ಸಿಕ್ಕಿದ್ರೆ ಕೇಳುವುದೇ ಬೇಡ. ಅಯ್ಯೋ ದೇವರೇ, ನಾನೆಷ್ಟು ಪಾಪಿ. ನನ್ನ ಹೆಂಡತಿಗೆ ಒಂದ್ಸಲಾನೂ I love you ಎಂದು ಹೇಳಲಿಲ್ಲ. ಯಾವುದೇ ಒಂದು ಗಿಫ್ಟನ್ನು ಕೊಡಲಿಲ್ಲ. ಎಲ್ಲಿಗೂ ಕೂಡ ಆಕೆಯನ್ನು ಕರೆದುಕೊಂಡು ಹೋಗಲಿಲ್ಲ. ಎಲ್ಲಿಗಾದರೂ ಹೋಗುವ ಎಂದರೆ ಟಿವಿ ನೋಡಿದ್ರೆ ಅದರಲ್ಲಿ ಕಾಣುತ್ತೆ ಎಂದು ಹೇಳುತ್ತಿದ್ದೆ. ಆದರೂ ಆಕೆ ನನ್ನ ಜೊತೆ ಆ ವಿಷಯದಲ್ಲಿ ಜಗಳವಾಡಲಿಲ್ಲ.
ಶ್ರೀನಾಥ್ ಅಂದ್ಕೊಳ್ತಿದ್ರು.
ನಾನು ಒಂಟಿಯಾಗಿ ಮನೆಯಲ್ಲಿರುವಾಗ, ಅದೂ ಅಲ್ಲದೆ ರಾತ್ರಿ ಹೊತ್ತು ಅಡುಗೆ ಕೂಡ ಮಾಡಿರಲಿಲ್ಲ. ಮಾವ ಅಥವಾ ಅಪ್ಪ ನೀವು ನಮ್ ಜೊತೆ ಬರುತ್ತೀರಾ ಎಂದು ಕೇಳಿರಲಿಲ್ಲ. ನನ್ನ ಹೆಂಡತಿ ಇದ್ದಿದ್ರೆ ನನ್ನನ್ನು ಬಿಟ್ಟು ಹೋಗುತ್ತಿದ್ದಳಾ? ಅಯ್ಯೋ ಯಾಕೆ ನೀನು ನನ್ನನ್ನು ಬಿಟ್ಟು ಹೋದೆ? ನಾನು ಇಲ್ಲಿ ಒಂಟಿಯಾಗುತ್ತೇನೆ ಎಂದು ನಿನಗೆ ಗೊತ್ತಿಲ್ವಾ? ಇಲ್ಲಿ ನನ್ನ ಬಗ್ಗೆ ಕರುಣೆ ತೋರಿಸಲು ಯಾರೂ ಇಲ್ಲ. ನನ್ನ ಹಣೆಬರಹದಲ್ಲಿ ಇದೆಲ್ಲ ಬರೆದಿದ್ದು ಏನ್ ಮಾಡುವುದಕ್ಕೆ ಆಗುತ್ತೆ ಎಂದು ಚಿಂತೆ ಮಾಡುತ್ತಾ ಬಟ್ಟೆ ಬದಲಾಯಿಸಿದರು.
ಶ್ರೀನಾಥ್ ಅವರಲ್ಲಿ ಕೆಂಪು ಬಣ್ಣದ ಶೆರ್ವಾನಿ ಇತ್ತು.
ಅದು ತನ್ನ ಮದುವೆಯ ಸಂದರ್ಭದಲ್ಲಿ ತೆಗೆದ ಶರ್ವಾಣಿಯಾಗಿತ್ತು. ತನ್ನ ಈ ವಯಸ್ಸಲ್ಲಿ ಈ ಬಟ್ಟೆಯನ್ನು ಧರಿಸಿದರೆ ಜನ ಏನು ಅಂದುಕೊಳ್ಳಬಹುದು ಎಂದು ಯೋಚಿಸದೆ ಧರಿಸಿಕೊಂಡು ಹೊರಟು ಬಿಟ್ಟರು. ತನ್ನಲ್ಲಿರುವ ಬೀಗದ ಕೀಯನ್ನು ತೆಗೆದು ಬಾಗಿಲಿಗೆ ಹಾಕಿದರು. ಹೊರಗಡೆ ಗೇಟಿಗೆ ಬೀಗ ಹಾಕಿಕೊಂಡು ಆಟೋರಿಕ್ಷಾವನ್ನು ನಿಲ್ಲಿಸಿ ಅದರಲ್ಲಿ ಹೋದರು. ಈಗಾಗಲೇ ಸಮಯ ಏಳು ಗಂಟೆಯಾಗಿತ್ತು. ಚಾಲಕನಲ್ಲಿ ನೀನು ಐಸ್ ಕ್ರೀಮ್ ಪಾರ್ಲರ್ ಹತ್ತಿರ ನಿಲ್ಲಿಸು ಎಂದು ಹೇಳಿದರು. ನೇರವಾಗಿ ಐಸ್ ಕ್ರೀಮ್ ಪಾರ್ಲರ್ಗೆ ಹೋಗಿ ನನಗೆ ಹನಿಮೂನ್ ಸ್ಪೆಷಲ್ ಐಸ್ ಕ್ರೀಮ್ ಕೊಡಪ್ಪ ಎಂದರು. ಅವರ ಕಲ್ಪನೆಯಲ್ಲಿ ಆಗ ತನ್ನ ಹೆಂಡತಿ ತನ್ನ ಮುಂದೆ ಕೂತಿದ್ದಾಳೆ, ನಾನು ಮತ್ತು ಅವಳು ಒಟ್ಟಿಗೆ ಕೂತು ಐಸ್ ಕ್ರೀಮ್ ತಿನ್ನುತ್ತಿದ್ದೇವೆ ಅಂದುಕೊಂಡರು. ಅಲ್ಲಿ ಸೇರಿದ್ದ ಜನ ಎಲ್ಲ ಇವರನ್ನೇ ನೋಡುತ್ತಿದ್ದರು.
ಶ್ರೀನಾಥ್ ಅವರು ಯಾವುದನ್ನೂ ಲೆಕ್ಕಿಸಿರಲಿಲ್ಲ.
ಐಸ್ ಕ್ರೀಮ್ ತಿಂದು ಮುಗಿತಾ ಬಂತು. ನಗುಮುಖದೊಂದಿಗೆ ಕಣ್ಣೀರು ಒರೆಸಿಕೊಂಡರು. ಹೊರಗಡೆ ಮರದ ಕೆಳಗೆ ಕುರ್ಚಿಯನ್ನು ಇಟ್ಟಿದ್ದರು. ಸುತ್ತಲೂ ಲೈಟಿಂಗ್ಸ್ನಿಂದ ಅಲಂಕರಿಸಿದ್ದರು. ಹಲವಾರು ಯುವ ಪ್ರೇಮಿಗಳು ಅಂದು ಅಲ್ಲಿ ಬಂದು ಐಸ್ ಕ್ರೀಮ್ ತಿನ್ನುತ್ತಿದ್ದರು ಮತ್ತು ಆ ದಿನವನ್ನು ಎಂಜಾಯ್ ಮಾಡುತ್ತಿದ್ದರು. ಆಗ ಒಂದು ಹುಡುಗಿ ಬಲೂನ್ ಮಾರುತ್ತಾ ಬರುತ್ತಿದ್ದಳು. ತಾತ ತಾತ ಒಂದು ಬಲೂನ್ ತೆಗೀರಿ ಎಂದು ಒತ್ತಾಯಿಸುತ್ತಿದ್ದಳು.
ಶ್ರೀನಾಥ್ ಅವರು ಬಲೂನ್ ರೇಟನ್ನು ಕೇಳಿ ಇನ್ನೂರು ರೂಪಾಯಿ ಕೊಟ್ಟು ಎಲ್ಲ ಬಲೂನನ್ನು ತೆಗೆದುಕೊಂಡರು.
ನಡು ಮಾರ್ಗಕ್ಕೆ ಬಂದು ಬಲೂನನ್ನು ಗಾಳಿಗೆ ಬಿಟ್ಟರು. ಜನ ಎಲ್ಲ ಆಕಾಶದತ್ತ ನೋಡುತ್ತಾ ಅಯ್ಯೋ ಈ ವ್ಯಕ್ತಿಗೆ ಏನಾಗಿದೆ ಎಂದು ಆಶ್ಚರ್ಯದಿಂದ ನೋಡಲು ಪ್ರಾರಂಭಿಸಿದರು.
ಶ್ರೀನಾಥ್ ಅವರು ಬಲೂನ್ ಮೇಲಕ್ಕೆ ಹೋಗುತ್ತಿದ್ದಂತೆ.
Mangala I love you, I love you Mangala ಎಂದು ಜೋರಾಗಿ ಕಿರುಚುತ್ತಾ I love you ಎಂದು ಹೇಳುತ್ತಾ ಕೂಸಿದರು. ಸೇರಿದ ಜನರೆಲ್ಲ ಮೂಕ ವಿಸ್ಮಿತರಾದರು. ಹತ್ತಿರ ಬಂದು ನೋಡಿದಾಗ
ಶ್ರೀನಾಥ್ ಅವರ ಉಸಿರು ನಿಂತಿತ್ತು.
ಕಾರಲ್ಲಿ ಪಾರ್ಟಿ ಮುಗಿಸಿ ಬರುತ್ತಿದ್ದ ಶ್ರೀಕಾಂತ್ ಅವರ ಮಗ ಮತ್ತು ಸೊಸೆ ಏನಾಯಿತು ಯಾರದು ಎಂದು ನೋಡುವಾಗ ಅದು ಶ್ರೀಕಾಂತ್ ಆಗಿದ್ದರು. ಅಪ್ಪ ಅಂತ ಹೇಳಿ ಮಗ ಅಳುತ್ತಾ ಬಂದ. ಕೊನೆಗೆ ಶವ ಸಂಸ್ಕಾರವನ್ನು ಮಾಡಲಾಯಿತು. ಅಮ್ಮ ಸತ್ತ ಮೇಲೆ ಅಪ್ಪನನ್ನು ನಾವು ದೂರ ಮಾಡಬಾರದು. ನಮಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ, ಎಷ್ಟು ಬೆವರು ಸುರಿಸಿದ್ದಾರೆ, ಎಷ್ಟು ತ್ಯಾಗ ಮಾಡಿದ್ದಾರೆ ಅನ್ನೋದನ್ನು ನಾವು ನೆನಪಿಸಿಕೊಂಡು ಅವರ ಆ ವೃದ್ಧಾಪ್ಯ ಜೀವನಕ್ಕೆ ನಾವು ಸುಖ ಸಂತೋಷವನ್ನು ನೀಡಿ ಅವರ ಆಸೆ ಆಕಾಂಕ್ಷೆಗಳನ್ನು ಪೂರೈಸಬೇಕು.
ಧನ್ಯವಾದಗಳು ಸ್ನೇಹಿತರೆ. ಈ ಕಥೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.